ಶೀಟುಗಳು ಸಹಿತ ನಾವು ಮಾಡಿಲ್ಲ ಎಲ್ಲ ಭಕ್ತರು ಏನು ಕೊಡ್ತಾರೆ ಅದನ್ನು ಕುಡ್ಸೋ ಮಾಡ್ತೀವಿ ಹೊರತಾಗಿ ಅದಕ್ಕಾದಂಥ ಆಸ್ತಿನೂ ಯಾವುದು ನಮಗಿಲ್ಲ ನಮ್ಮ ಆಸ್ತಿ ಏನಪ್ಪಾ ಅಂದ್ರೆ ಮಹಾರಾಜರ ನಮ್ಮ ಆಸ್ತಿ ಎಲ್ಲರಿಗೂ ಅಂಥ ಒಂದು ಭಾವದಿಂದ ಇವತ್ತಿನ ದಿವಸ ಈ ಮೂರು ದಿವಸದ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಒಂದೆಲ್ಲ ಜಗತ್ತಿಗೆ ಗುರುತಾಗಲಿ ಭಾಳ ಜನರಿಗೆ ಭಕ್ತಿ ಅಂದ್ರೆ ಏನು ಯಾಕಂದ್ರೆ ಈ ಸಂಪ್ರದಾಯ ಇರುವುದೇ ಭಕ್ತಿ ಸಂಪ್ರದಾಯ ಶಿಷ್ಯರು ರಾಮರಾಮ ಮಹಾರಾಜರು ಅಂತೇಳಿ ಅವರು ನಮ್ಮ ಗುರುಗಳು ನಮ್ಮ ಮಹಾರಾಜರ ಗುರುಗಳು ಅವರು ಅವ್ರು ಏನು ಆದೇಶಿದಂಗೆ ಏನಿತ್ತು ಅವ್ರು ತಾವು ಹುಟ್ಟು ಅರಿಮೆ ಮೇಲೆ ಬಸ್ ಮಾಡಿದಂಥ ಆ ಸ್ಥಳ ಅದು ಅದನ್ನು ಆರಿಸ್ಕೊಂಡು ಬಂದು ಅದು ಜ್ಞಾನಿಗಳಿಗೆ ಗೊತ್ತಾಗುವಂಥದ್ದು ನಮಗೂರಿಗೆಲ್ಲ ಅಡ್ಡಾಡಿ ಎಲ್ಲ ಮಂಡಳಿನ ಕೂಡಿಸಿಕೊಂಡು ಆಮೇಲೆ ಮ ಮುಖ್ಯ ಮಟ್ಟದ್ದು ಏನು ಮಾಡಿದ್ರು ಮಹಾರಾಜರು ಅಂದರೆ ಯಾವ ಜಾತಿಗಳನ್ನು ಹಿಡಿಯಲಿಲ್ಲ ಹಿಡ್ಕೊಂಡು ನಾವು ಈಗಾದರೂ ಸಹಿತ ಒಟ್ಟಿಗೇನೂ ಕುಡಿಯೋ ಕಾರ್ಯಕ್ರಮ ಮಾಡ್ತೀವಿ ಹೊರತಾಗಿ ಮತ್ತು ವಿಶೇಷ ನಮ್ಮ ಮಹಾರಾಜರು ಏನು ಅಂದ್ರೆ ಯಾಸವರು ನಾವೇ ಕಥ ಹುಡುಗಾರು ನಾವೇ ಆಮೇಲೆ ಪೂರ್ಣ ಆಮೇಲೆ ಪ್ರವಚನ ಮಾಡೋರು ನಾವೇ ಕೀರ್ತನ ಮಾಡೋರು ಅನ್ನೋದೊಂದು ಇಚ್ಛಾ ಇತ್ತು ಆ ಇಚ್ಛೆ ಇವತ್ತಿನವರೆಗೂ ನಡೆದು ಯಾಕಂದರೆ ಒಂದು ಐದು ವರ್ಷ ಆರು ವರ್ಷದ ಹುಡುಗರು ನಮ್ಮಲ್ಲಿ ಸರ್ ಆ ಹುಡುಗರು ಸಹಿತ ಕೂತ್ಕೊಂಡು ಅಂದರೆ ಒಂದು ಸಂಸ್ಕಾರ ಮಹಾರಾಜರು ನಮಗೆಲ್ಲ ಕೊಟ್ಟಿರಲ್ಲ ಇವತ್ತು ಎಷ್ಟು ಅವರ ಅವರು ಮಾಡಿದಂಥ ಉಪಕಾರದಿಂದ ಸಾವಿರ ಅದ್ಯಾವುದ್ರಿ ಮಾರ್ಗ ಅಂತ ಅನ್ನುವಂಥ ಪರಿಸ್ಥಿತಿ ನಮಗೆಲ್ಲರಿಗೂ ಗುರ್ತಿದೆ ಈಗ ನೀವು ಟಿ ವಿ ಮಾಧ್ಯಮದಾಗೆಲ್ಲ ನೋಡಿದಿರಿ ಅಧ್ಯಾತ್ಮ ತೊಗೊಂಡು ಏನು ರೀ ನಮ್ಮ ಇರೋದು ಗುರಿ ಏನಂದ್ರೆ ದುಡ್ಡನ್ನು ನಮ್ಮ ಗುರಿ ಅನ್ನೋಂಥ ಇಂಥ ಇದ್ರೊಳಗು ಸಹಿತ ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ಮಂದಿಲ್ಲ ಬೆನ್ನು ಹತ್ಯಾರ ಎಲ್ಲ ಮಹಾರಾಜರು ದೇವ್ ಬಿಟ್ಟು ಐವತ್ತು ವರ್ಷ ಆದರೂ ಸಹಿತ ಇವತ್ತಿಗೂ ಮಹಾರಾಜರ ಹೆಸರು ತೆಗೆದ್ರೆ ಕಣ್ಣ ನೀರು ಬರ್ತಾವೆ ನಮಗೆಲ್ಲರಿಗೆ ಯಾಕಂದ್ರೆ ಅಂಥ ಉಪಕಾರ ನಮಗೇನು ಹೊಲ ಕೊಟ್ಟಿಲ್ಲ ನಮಗೇನು ಮನೆ ಕೊಟ್ಟಿಲ್ಲ ಏನು ದುಡ್ಡು ಕೊಟ್ಟಿಲ್ಲ ಮಹಾರಾಜರು ಕರೆ ಸಂಸ್ಕಾರ ಕೊಟ್ಟಿರಲ್ಲ ನಮ್ಮ ಜಗತ್ತನ್ನ ಹೆಂಗೆ ಬಾಳ್ಬೇಕು ಅನ್ನುವಂಥದ್ದು ಕೊಟ್ಟಿರಲ್ಲ ಇದೇ ವಿಶೇಷವಾದಂಥ ನಮ್ಮ ಮಹಾರಾಜ ಕೊಟ್ಟಂಥ ನೋಡಿ ಅಂಥದ್ರಿಂದ ಎಲ್ಲ ಸಂಸಾರಗಳು ಎಲ್ಲ ನಮ್ಮ ಮಕ್ಕಳಾಗಲಿ ಮರಿ ಅದಕ್ಕೆ ಅದಕ್ಕೆ ಏನು ನಮಗೆ ಆಶೀರ್ವಾದ ಏನಿತ್ತಂದ್ರೆ ಉತ್ತರೋತ್ತರ ಕಲ್ಯಾಣ ಆಗಲಿಪ್ಪ ಅಂತಾರೆ ನಮ್ಮ ಮಹಾರಾಜ್ರೆ ನಾವೆಲ್ಲ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಸಹಿತ ಅದ್ರಾಗ ಬರಲಿ ಇದ್ರಾಗ ಸೇರಲಿ ಈ ಕಾರ್ಯಕ್ರಮದಾಗ ಇರಲಿ ಅವರು ಈ ಭಕ್ತಿ ಮಾರ್ಗದಲ್ಲಿ ಅವ್ರು ನಡ್ಕೊಂಡು ಹೋಗಲಿ ಸ್ವಲ್ಪವ್ರು ಮನುಷ್ಯರಾಗಿ ಬಾಳ್ಲಿಕ್ಕಿರೇ ಸಹಿತ ಅವಕಾಶ ಮಾಡಿ ಏನಾರ ಕೊಟ್ಟಿದ್ರು ಅಂದರೆ ಇವತ್ತು ನಮ್ಮ ಮಹಾರಾಜ್ರು ಹೊಟ್ಟಾರೆ ನಮ್ಮ ರಂಗರಾವ್ ಮಹಾರಾಜರ ನೆನೆಸಲಾರದೆ ಇವತ್ತು ಎಲ್ಲ ಇಲ್ಲಿ ಫಸ್ಟ್ ನಮ್ಗೆ ಅದ್ರ ಸಂಸ್ಕಾರ ಕಲಿಸ್ ಅಂದ್ರೆ ಒಂದು ನಮ್ಮ ಮನೆಗೆ ಒಂದು ತಂದ್ರು ಸಹಿತ ಮಹಾರಾಜರು ಮುಂದೆ ಇಟ್ಟು ತಿಂತೀವಿ ನಾವು ಒಂದು ಏನು ಪ್ರಸಾದ ಮಾಡಿದರೂ ಅವ್ರು ಮುಂದೆ ಇಟ್ಟು ತಿಂತೀವಿ ಅಂದರೆ ಏನು ಮಾಡಿದ್ರು ಅದು ಪ್ರಸಾದ ಆಗ್ತದಲ್ಲ ಪ್ರಸಾದಿಂದ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಮನುಷ್ಯರು ಬದಲಾವಣೆ ಏನಾಗ್ತದಂದ್ರೆ ಸಂಸ್ಕಾರ ಬರ್ತದೆ ಮತ್ತೊಬ್ಬರು ಕಷ್ಟಗಳು ನಮ್ಗೆ ತಿಳಿತಾವೆ ನಿಮ್ಗೊಬ್ರಿಗೆ ತೊಂದರೆ ಆದರೆ ನಾವು ಅವ್ರು ಅದನ್ನ ನಾವು ಅದರಲ್ಲಿ ಭಾಗವಹಿಸ್ಬೇಕು ಅನ್ನೋಂಥ ಭಾವ ಏನು ಕೊಟ್ಟಾರಲ್ಲ ಇದು ನಮ್ಮ ಮಹಾರಾಜ ಕೊಟ್ಟಂಥ ನಮಗೊಂದು ಉಡುಗೊರೆ ಅಂತಂದ್ರೂ ಇಲ್ಲ ಈ ಜಗತ್ತಿನ ಇಂಥ ಎರಡು ಸಾವಿರ ಇಪ್ಪತ್ತೈದರಾಗಿ ನಮಗೆ ಮಹಾರಾಜರು ಮಾಡಿದ ಉಪಕಾರ ಸ್ಮರಣೆ ಮಾಡುವಂಥ ದಿವಸ ನಮಗೆ ಈಗ ಬಂದದ್ದು ಅದಕ್ಕೆಲ್ಲರೂ ಕೂಡ ತೀರ್ಮಾನ ಮಾಡಿ ಐವತ್ತು ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ ದೊಡ್ಡ ದೊಡ್ಡ ಅತಿಥಿಗಳನ್ನ ಅಂತ ಹೇಳಿ ಮಾಡಿಕೊಂಡು ಅದಕ್ಕೆ ನಾನು ಅದರ ಬ ಕಾರ್ಯಕ್ರಮದಷ್ಟೇ ಹೇಳ್ತೇನೆ ಈಗ ನಿಮಗೆ ಯಾಕೆ ಆರನೇ ತಾರೀಕಿಗೆ ಮೊದಲೇ ದಿವಸ ಬೃಹತ್ ದಿಂಡಿ ಕಾರ್ಯಕ್ರಮ ಇಟ್ಕೊಂಡಿವಿ ಈ ರೋಡಿನಿಂದ ನಮ್ಮ ಮಹಾದ್ವಾರ ಇದೆ ಮಹಾದ್ವಾರದಿಂದ ಮಹಾರಾಜರ ಬೆಳ್ಳಿ ಮೂರ್ತಿ ಮಾಡಿಸಿವಿ ಒಟ್ಟಾರೆ ನಿಮಗೆ ಏನು ಮಾಡಿದರೂ ಸಹಿತ ಎಲ್ಲರೂ ಕಾಂಟ್ರಿಬ್ಯೂಷನ್ ಆಗಿ ಮಾಡ್ತೀವಿ ಯಾರು ಕೊಟ್ಟಾರಂತೂ ನಮ್ಗೆ ಇವತ್ತಿನ ಇವತ್ತಿಂದ ಲಕ್ಷ ಗಂಟ್ಲೇನು ಕೊಟ್ಟಾರೆ ಹತ್ತು ರೂಪಾಯಿನೂ ಕೊಟ್ಟಾರೆ ಐದು ರೂಪಾಯಿನೂ ಕೊಟ್ಟಾರೆ ಏನೂ ಕೊಡಲಾರ್ದವರು ಇದ್ದಾರೆ ಎಲ್ಲರೂ ಒಂದೇ ನಮ್ಮನೆ ಲಕ್ಷ ಕೊಟ್ಟವರು ಅಂದ್ರೆ ಏನು ಮ್ಯಾಲಿಲ್ಲ ಕೊಡಲಾರ್ದವ್ರು ಏನಿಲ್ಲ ಮಹಾರಾಜರು ಮಾಡಿದ್ದು ಅದನ್ನು ಮಾಡ್ತಿದ್ರು ನೀವು ರೊಕ್ಕ ಐದು ರೂಪಾಯಿ ಕೊಡೋದು ಮಠಕ್ಕೆ ಬಿಟ್ಟರು ಚಿಂತಿಲ್ಲ ಸಪ್ತಾಹಕ್ಕೆ ಮಾತ್ರ ಬರಲಾರ್ದಬಾರ್ದಪ್ಪ ಅಂತ ಕೈ ಮುಗಿದು ಮಹಾರಾಜರಿಗೆ ಹೇಳ್ತಿದ್ರು ಅಂಥ ಒಂದು ಈ ಸಂಪ್ರದಾಯದಾಗ ನಾವು ವಿದ್ಯೆ ಅನ್ನೋದೇ ಒಂದು ನಮ್ಮ ಏನಪ್ಪ ಆದರೆ ನಾವು ಬಂದದ್ದು ಸಾರ್ಥಕತೆ ಅನ್ನಿಸುವಂಥ ಜೀವನ ನಮಗೆಲ್ಲರೂ ಮಾಡಿ ಕೊಟ್ಟಾರ ಮಹಾರಾದರು ಅದೇ ದೊಡ್ಡದು ಅದಕ್ಕೆ ಆರನೇ ತಾರೀಕಿಗೆ ನಮ್ಮ ಮಹಾರಾದರು ಬೆಳ್ಳಿ ಮೂರ್ತಿ ಮಾಡ್ಸಿವಿ ನಮ್ಮ ಮಹಾರಾದರು ಗುರುಗಳು ರಾಮರಾವ್ ಮಹಾರಾಜರು ಬೆಳ್ಳಿ ಮೂರ್ತಿ ಮಾಡಿಸಿವಿ ಅವೆರಡು ಮೂರ್ತಿಯನ್ನು ಸಾರೋಟದಾಗ ಏನು ಮ ಎದುರಾಗಿರ್ತಲ್ಲ ದೊಡ್ಡ ದೊಡ್ಡ ಮಂಟಪ ಇದರಲ್ಲಿ ಮೆರವಣಿಗೆ ಮಾಡಿಕೊಂಡು ಸುಮಾರು ನೂರು ಜನ ವಾರ್ಕರಿಯಿಂದ ಜಮಕಂಟಿ ಹುಡುಗರು ಬರ್ತಾವೆ ಐವತ್ತು ಮೃದಂಗ ಐವತ್ತು ಆಳ್ಕರಿ ಮಂದಿ ಎರಡುನೂರ ಐವತ್ತು ಕುಂಭ ಆಮೇಲೆ ನಮ್ಮ ಮಂಡಳಿ ಎಲ್ಲರೂ ಕೂಡ ಎರಡೂವರೆ ಕಿಲೋಮೀಟ್ರ್ ಅಂದಾಜು ನನಗೆ ಎಲ್ಲಿ ಅದು ಊರಿಗೆ ಹೋಗಿ ಮುಟ್ತು ಅನ್ನೋವಂಥ ಪರಿಸ್ಥಿತಿ ನಮಗಿದೆ ಈಗ ಅಷ್ಟೊಂದು ಜನ ಅದಕ್ಕೆ ಸೇರ್ತಾರೆ ಹೊರಗಡೆಯಿಂದ ಎಲ್ಲ ಕಡೆ ನಮ್ಮ ಮಹಾರಾಷ್ಟ್ರೀಯರು ಇದ್ದಾರೆ ಆಸ್ಟ್ರೇಲಿಯಾದಾಗೂ ಇದ್ದಾರೆ ಕೆನಡಾದಾಗೂ ಇದ್ದಾರೆ ಆಮೇಲೆ ಬೆಂಗಳೂರಾಗೂ ಇದ್ದಾರೆ ಹುಬ್ಬಳ್ಳಿಯಾಗೂ ಇದ್ದಾರೆ ಬೆಳಗಾವಿ ಸಾಕಷ್ಟು ಗ ಇದರಲ್ಲಿ ನಗರದಲ್ಲಿ ಇದ್ದರೂ ಸಹಿತ ಎಲ್ಲನೂ ಬಿಟ್ಟು ಈ ಸಲ ಈಗ ಎಲ್ಲರೂ ಧಾವಿಸ್ಕೊಂಡು ಇತ್ತಲ ಬರ್ಲಿಕ್ಕೆ ಆರನೇ ತಾರೀಕಿಗೆ ನಮ್ಮ ನೋಡಿದ್ರೆ ಏನು ಅನಿಸ್ತದಪ್ಪ ಅಂತಂದ್ರೆ ಅದೊಂದು ಭೂ ಕೈಲಾಸನಂದರೂ ಅಡ್ಡಿ ಇಲ್ಲ ವೈಕುಂಠಂದರೂ ಅಡ್ಡಿ ಇಲ್ಲ ಅಂಥದ್ದೊಂದು ತಯಾರು ಮಾಡಿವಿ ನಾವು ಬಂದ ಭಕ್ತರಿಗೆ ತಮ್ಮಂಥವ್ರು ಯಾರು ಬಂದರೂ ಸಹಿತ ಯಾವುದೂ ಅನಾನುಕೂಲ ಆಗಲಾರ್ದಂಗೆ ಎಲ್ಲ ವ್ಯವಸ್ಥೆಗಳನ್ನು ಸಹಿತ ಸಾಧ್ಯವಾದಷ್ಟು ಎಲ್ಲ ವ್ಯವಸ್ಥೆಗಳು ಯಾಕಂದ್ರೆ ಹಳ್ಳಿ ಎಲ್ಲ ಕಡೆನೂ ವ್ಯವಸ್ಥೆ ಮಾಡಿಕೊಂಡು ಬಂದ ಭಕ್ತರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋಂಥ ವ್ಯವಸ್ಥೆ ಮಾಡಿವಿ ಪ್ರಸಾದ ವ್ಯವಸ್ಥೆನೂ ಸಾಕಷ್ಟು ಹದಿನಾರು ತಾಸು ಪ್ರಸಾದ ಕೊಡುವಂಥ ವ್ಯವಸ್ಥೆ ಮಾಡಿವಿ ಮಾಡೋರೆಲ್ಲ ನಮ್ಮವರು ಮಾಡ್ತಾರೆ ಅದಕ್ಕೆ ನಮ್ಮ ಎಲ್ಲ ಜನರದು ಏನು ವಿಚಾರ ಅಂದ್ರೆ ಬಂದವ್ರಿಗೆ ಯಾರಿಗೂ ತೊಂದರೆ ಆಗಿರಬಾರ್ದು ಬಂದು ಆ ಕಾರ್ಯಕ್ರಮದಾಗ ಆನಂದದಿಂದ ನೋಡ್ಕೊಂಡು ಹೋದರೆ ನಮಗೆ ಸಾರ್ಥಕತೆ ಆಗ್ತಂಥೇಳಿ ನಾವು ಅಂದ್ಕೊಂಡಿವಿ ಆರನೇ ತಾರೀಕಿಗೆ ದಿಂಡಿ ಹನ್ನೊಂದು ಹನ್ನೆರಡು ಗಂಟೆಗೆ ಹೋಯ್ತು ಅಂದರೆ ಮುಂದೊಬ್ಬರು ಸಿದ್ಧಾಪುರದತ್ತರ ಒಬ್ಬರು ಭಾರತಿ ಜ ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳು ಬರ್ತಾ ಬರ್ತಾಯಿದ್ದಾರೆ ಅವ್ರಿಗೆ ಹೋಗಿ ಹೇಳಿ ಆಹ್ವಾನ ಕೊಟ್ಟಿವಿ ಅವ್ರು ಆರನೇ ತಾರೀಕಿಗೆ ಆ ಟೈಮಿಗೆ ಬಂದ ಮೇಲೆ ನಮ್ಮ ಆಧಾರ ಗ್ರಂಥ ನಮಗೆ ಏನು ಬಂದದಪ್ಪ ಅಂದರೆ ದಾಸಬಹುದು ಅಂಥೇಳಿ ತಮ್ಗೆ ಗುರುತಿದ್ರು ಮಂದಿ ಇರಲಿಕ್ಕಿಲ್ಲ ದಾಸಬಹುದು ಅಂತಂದ್ರೆ ಇದನ್ನು ಶಿವಾಜಿ ಮಹಾರಾಜರು ಗುರುಗಳು ಸಮರ್ಥ ರಾಮದಾಸ್ ಮಹಾರಾಜರು ಬರೆದಂಥ ಗ್ರಂಥ ಅದು ನಮಗೆ ಆಧಾರ ಅದು ನಾವು ಎಲ್ಲ ಹೋದ್ರೂ ಸಹಿತ ಮೂರು ದಿವಸ ಪಾರಾಯಣ ಮಾಡ್ತೀವಿ ಮೂರು ದಿವಸ ಸತತವಾಗಿ ಅದನ್ನು ಓದ್ತೀವಿ ಸುಮಾರು ಏಳು ಸಾವಿರ ಏಳು ಏಳುವರೆ ಸಾವಿರ ಓಯ್ಯೋದ್ರೆ ಅದರಾಗೆ ಅಷ್ಟು ದೊಡ್ಡ ಅದು ಅದನ್ನು ನಾವು ಪಾರಾಯಣ ಮಾಡ್ತೀವಿ ಅದರಂಗೆ ನಮ್ಮ ಮಹಾರಾಜರು ನಡ್ಕೊಂಡು ಹೋದು ಈಗ ವಾಲ್ಮೀಕಿ ಅವ್ರು ಹೆಂಗೆ ರಾಮಾಯಣ ಬರೆದ ಮೇಲೆ ರಾಮ ನಡಿಬೇಕಾಯಿತು ರಾ ರಾಮ ರಾಮ್ ಹೆಂಗೆ ನಡ್ಕೊಂಡ ದಾಸಬೋದ್ ಆದಮೇಲೆ ಅದರಂಗೇನು ನಡ್ಕೊಂಡಿದ್ರು ಅಂದರೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ನಡೆದ್ರು ಪ್ರತಿಯೊಂದು ಶಬ್ದಕ್ಕೆ ಸಹಿತ ಅದರ ಅದರಂಗೇನು ನಡ್ಕೊಂಡ್ರು ಆ ದಾಸಬೋದ್ ಪರ್ಯಾಯಣ ಆದಮೇಲೆ ಬಂದಂಥ ಯತಿಗಳಿಂದ ಪ್ರವಚನ ಆಗ್ತದೆ ಪ್ರವಚನ ಆದಮೇಲೆ ಪ್ರಸಾದ ಪ್ರಸಾದ ಆದಮೇಲೆ ಸಂಜೆಗೆ ಮತ್ತೊಬ್ಬರು ಅತಿಥಿಗಳು ಬರ್ತಾರೆ ಸಾಯಂಕಾಲ ಮತ್ತು ನಮ್ಮ ಕಾರ್ಯಕ್ರಮ ಹಿಂಗೆ ರಾತ್ರಿ ಆರು ಗಂಟೆ ಆರನೇ ತಾರೀಕು ಎರಡು ಗಂಟೆವರೆಗೂ ಸಹಿತ ಅವಿಹಾತವಾಗಿ ಯಾರಿಗೂ ವಿಶ್ರಾಂತಿ ಇರಲಾರದಷ್ಟು ವಿಶ್ರಾಂತಿ ಅನ್ನೋದಕ್ಕಿಂತ ವಿಶ್ರಾಂತಿ ನಮಗೆ ಬೇಕಾಗಿಯೇ ಇಲ್ಲ ಅಷ್ಟೊಂದು ಎಲ್ಲ ಹುಮ್ಮಸ್ಸಿನಿಂದ ಎಲ್ಲರೂ ಕೆಲಸ ಮಾಡ್ಲಿಕ್ಕೆ ಹತ್ತಾರೆ ಮೂರದೂ ಸತತವಾಗಿ ನಮ್ಗೆ ನಿದ್ದೆರಂಗಿಲ್ಲ ಯಾರಿಗೂ ನಮ್ಮ ಮಂಡಳಿ ಅಟ್ ಆದರೂ ಸಹಿತ ಯಾರಿಗೂ ಏನೂ ತೊಂದರೆ ಅನ್ನಿಸಂಗಿಲ್ಲ ಯಾಕಂದ್ರೆ ಹಿಂದೆ ಮಹಾರಾಜರ ಕೃಪಾ ಶಕ್ತಿ ಹಂಗೆ ನಮ್ಗೆ ಅಂತ ಹೇಳಿ ನಮ್ಗೆ ಅನಿಸೋದ ಮುಂದಿನ ಇದು ಮುಗಿದ ಮೇಲೆ ಏಳನೇ ತಾರೀಕಿಗೆ ನಾವು ಏನು ಮಾಡಿವಂದ್ರೆ ಎಲ್ಲ ಜಗತ್ತನ್ನೇ ಕೇಳಿರಿ ನೀವು ಹದಿಮೂರು ಕೋಟಿ ರಾಮನಾಮ ಜಪ ಮಾಡಿದ್ರಂದ್ರೆ ಮುಕ್ತರಾಗ್ತಾರ ಹೇಳಿ ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿದಂತ ನುಡಿ ಇದು ಗೊಂದಾವಲಕರ ಏನು ಬ್ರಹ್ಮಚೈತನ್ಯ ಮಹಾರಾಜ್ರು ಹೇಳಿದ್ರು ಅದನ್ನ ಮಾಡ್ಯಾರ ಅದನ್ನ ನಾವು ಈಗ ಈಗಾಗಲೇ ನಮ್ಮ ರಾಮರಾವ್ ನಮ್ಮ ಇದ್ರ ಹಿಂದಿನ ಆರು ತಿಂಗಳ ಹಿಂದೆ ಒಂದು ಸಪ್ತಾಹ ಮಾಡಿದಾಗ ಹದಿಮೂರು ಕೋಟಿ ರಾಮನಾಮ ಜಪ ಮಾಡಿದ್ದೀವಿ ಅದನ್ನು ಸಾಂಥ ಹೋಮ ಮಾಡಿದ್ದೀವಿ ಈಗ ಮತ್ತೆ ನಮ್ಮ ಹರಾದ್ರ ಸಂಬಂಧ ಮತ್ತೆ ಹದಿಮೂರು ಕೋಟಿ ಮಾಡೀವಿ ಈಗ ತಿರುಗಿ ಹದಿಮೂರು ಕೋಟಿ ಆಗಿದೆ ಅದನ್ನು ಸಹಿತ ಮತ್ತೀಗ ಸಾಂಥ ಹೋಮ ನಾವು ಈಗ ಏಳನೇ ತಾರೀಕಿಗೆ ಮುಂಜಾನೆ ಇಟ್ಕೊಂಡು ಆ ಹೋಮ ಅದಕ್ಕೆ ಚಿನ್ಮಯ ಸ್ವಾಮಿಗಳು ಅಂತ ಹೇಳಿದ್ರಿಂದ ಚಿನ್ಮಯ ಮಷಿನ್ ಏನಿದೆ ಅಲ್ಲ ಹುಬ್ಬಳ್ಳಿ ಅದರಿಂದ ಬರ್ತಾ ಇದ್ದಾರೆ ಬಟ್ ಇಲ್ಲಿಲ್ಲೇ ಬರ್ತಾ ಇದ್ದಾರೆ ಅದನ್ನು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅದಾದ ಮೇಲೆ ನಮ್ಮ ಮತ್ತೊಂದು ನಾವು ಮಠದಲ್ಲಿ ಜಗ ಸಾಲಂಗಿಲ್ಲ ಅಂತೇಳಿ ಹೊರಗಡೆ ಹದಿನಾಲ್ಕು ಗಂಟೆ ನಮ್ಮದೇ ಜಾಗದಲ್ಲಿ ಬೃಹತ್ತಾದಂಥ ಒಂದು ತಂಡಲ್ ಹೊಡಿಸೀವಿ ಅಲ್ಲೇ ಸ್ಟೇಜ್ ಮಾಡಿವಿ ಎಲ್ಲ ಜನರಿಗೆ ಅನುಕೂಲ ಮಾಡಿವಿ ಸುಮಾರು ನೂರು ಜನನೂ ಕೂಡ ಕುರ್ಚಿಗಳು ಹಾಕಿ ಅದಕ್ಕೆ ವ್ಯವಸ್ಥೆನೂ ಮಾಡಿದ್ದೀವಿ ಬಂದು ಭಕ್ತರಿಗೆ ಯಾರಿಗೂ ತೊಂದರೆ ಅವತ್ತು ಮಾಡಿದ ಮೇಲೆ ಸಂಜೆಗೆ ಐದು ಗಂಟೆಗೆ ಇವರು ಇವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಪ್ರಸಾದ ಆದ ಮೇಲೆ ಐದು ಗಂಟೆಗೆ ಮತ್ತೊಬ್ಬರು ಚಿಮ್ನಡದಿಂದ ಜನಾರ್ದನ ಮಹಾಸ್ವಾಮಿಗಳಂತೇಳಿ ರಘು ಸಾಧು ಮಹಾರಾಜರ ಮಠ ಅಂತಾರೆ ಅದ್ರ ಚಿಮ್ಮಡದಾಗ ತಮಗೆಲ್ಲ ಪರಿಚಯ ಇರಬೇಕು ಚಿಮ್ಮಡ ರಘುನಾಥಪುರಿ ಮಹಾರಾಜರ ಮಠ ಅವರು ಅತಿಥಿಗಳಾಗಿ ಬರ್ತಾರೆ ಬಂದು ಈ ಸಲ ವಿಶೇಷವಾಗಿ ಮಾಡ್ತಾ ಇರೋದು ಕ್ಯಾಲೆಂಡ್ರ್ ಅಂದ್ರೆ ಆರು ಪೇಜಿಂದು ಹನ್ನೆರಡು ತಿಂಗಳ ಕ್ಯಾಲೆಂಡರ್ ಅದರಲ್ಲಿ ವಿಶೇಷವಾಗಿ ನಮ್ಮ ಕಾರ್ಯಕ್ರಮಗಳು ಏನು ಹಿಡಿತಾವೆ ಹನ್ನೆರಡು ತಿಂಗಳು ನೆಡಿತಾವೆ ಅವನ್ನೆಲ್ಲ ಅದ್ರಾಗ ಹಾಕಿದ್ದೀವಿ ಅದನ್ನು ಬಿಡುಗಡೆ ಮಾಡ್ತೀವಿ ಅದ್ರ ಜೊತೆಗೆ ಅಂದ್ರೆ ಮಹಾರಾಜರ ಇದು ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಮಹಾರಾಜರಿಗೆ ಅವ ಇದರಿಂದ ಹಳ್ಳಿ ಚೆಂಡ ಮನುಷ್ಯ ಅವರೇ ಕಲೀಲಾರದ ಮನುಷ್ಯ ಕುರುಬುರು ಮನುಷ್ಯ ಅವ ಮಹಾರಾಜರ ಆಕರ್ಷಣೆಗೊಳಗಾಗಿ ಒಳಗಾಗಿ ರಾಮನಟ್ಟಿಗೆ ಮಹಾರಾಜರು ಹೋದಾಗ ಪೂರಾ ಹೇಳಬಾಡ್ರಿ ಹಾಂ ಕಾರ್ಯಕ್ರಮ ಸುಮ್ನೆ ನಿಮಗಾದ್ರ ಬ್ಯಾಕ್ ಗ್ರೌಂಡ್ ಹೇಳಿದ್ನ ಅಷ್ಟೇ ಇಲ್ಲ ಆಯ್ತಾಯ್ತಾಯ್ತು ಈಗ ಆತ ಏಳನೇ ತಾರೀಕಿಗೆ ಹೇಳ್ತೀನಿ ಹೇಳಿ ಏಳನೇ ಮೂರು ದಿವಸ ಕಾರ್ಯಕ್ರಮ ಇರ್ತದೆ ಆರು ಏಳು ಎಂಟು ಎಂಟು ಹಾಂ ಆಯ್ತು ಆಯ್ತು ಏಳನೇ ತಾರೀಕಿಗೆ ರೀ ಹೇಳಿದ್ದೀನಿ ನಾನು ನಿಮಗೆ ಆಯ್ತು ಆಯ್ತು ತೀರಾಕಂಬಿ ಹೋಮಲ್ಲಿ ಹೋಮ್ ಮಾಡ್ತೀವಿ ಅದಕ್ಕೆ ಆಯ್ತು ಆಯ್ತು ಆಯ್ತಾಯ್ತು ಮೂರು ಮೂರು ದಿವಸದಷ್ಟೇ ಹೇಳ್ತಾರೆ ಮಾಡಿ ಇದು ಇರುವುದೇ ನಮ್ಮ ರಂಗರಾವ್ ಮಹಾರಾಜ ಸದ್ಗುರು ಸಮ್ರದ ರಂಗರಾವ್ ಮಹಾರಾಜ ಐವತ್ತನೇ ವರ್ಷದ ಸಪ್ತಾಹ ಇದು ನಾವು ಮಾಡ್ತಾ ಇರೋದು ಅವ್ರ ದೇವ್ ಬಿಟ್ಟು ಐವತ್ತು ವರ್ಷ ಆಯಿತು ಅದಕ್ಕೆ ಆರು ಏಳು ಎಂಟು ಮೂರು ದಿವ್ಸ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಆರನೇ ತಾರೀಕಿಗೆ ನಾವು ಮಾಡೋ ದಿಂಡಿ ಆ ಥರ ಮಾಡಿಕೊಂಡು ಒಬ್ಬರು ಅತಿಥಿಗಳು ಬರ್ತಾರೆ ಆ ಕಾರ್ಯಕ್ರಮ ಅವತ್ತು ಪೂರ್ಣ ನಾವು ಮುಗಿಸ್ತಾ ಇದ್ದೀವಿ ಮುಂದೆ ಏಳನೇ ತಾರೀಕಿಗೆ ನಿಮ್ಮ ಬರ್ತಾರೆ ಅವ್ರ ಕಡೆಯಿಂದ ಅದನ್ನೆಲ್ಲ ಮಾಡಿಸಿದ ಮೇಲೆ ಅವ್ರ ಕಡೆಯಿಂದ ಏಳು ಗಂಟೆಗೆ ಲಕ್ಷ ದೀಪ ರಾತ್ರಿ ಪೂರ್ಣ ಜಾಗರಣೆ ಮಾಡ್ತೀವಿ ಇಡೀ ರಾತ್ರಿ ಎಲ್ಲ ಜಾಗರಣೆ ಆಗ್ತದೆ ನಮ್ಮಲ್ಲಿ ಆ ಜಾಗರಣೆಗೆ ಕೋಲ್ಹಾಪುರದ ಧಾರವಾಡಕರ್ ಗುರುಜಿ ಅಂಥೇಳಿ ಕೀರ್ತನಕ್ಕೆ ಬರ್ತಾರೆ ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ ಮುಂಜಾನೆ ಕೊನೆಯ ದಿವಸ ಎಂಟನೇ ತಾರೀಕಿಗೆ ಏನು ಮಾಡ್ತೀವಪ್ಪ ಅಂದರೆ ಏನು ದಾಸವಾಹೋದ ಹಚ್ಚಿದ್ದು ಇದನ್ನು ಪೂರ್ಣ ಮುಗಿಸ್ತೀವಿ ವೀಣಾ ರಾತ್ರಿ ವೀಣಾ ಪೂಜೆ ಮಾಡಿರ್ತೀವಿ ಒಳ್ಳೆ ತರಕಿ ಅದು ಬೆಳತನಕೂತ್ ಅದಕ್ಕೂ ಇರ್ತಾರೆ ಅದನ್ನು ನಾವೆಲ್ಲ ಮುಗಿಸ್ಕೊಂಡು ಅವೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಆ ಬಂದ ಆವತ್ತು ಲೋಕಾಪುರ ಸ್ವಾಮಿಗಳು ಬರ್ತಾರೆ ಜ್ಞಾನೇಶ್ವರ ಮಠದ ಬ್ರಹ್ಮಾನಂದ ಸ್ವಾಮಿಗಳು ಬರ್ತಾರೆ ಅವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಊರಲ್ಲೆಲ್ಲ ಮಹಾರಾಜರು ಇದನ್ನು ಮಾಡ್ಕೊಂಡು ಪಾಲ್ಕಿ ಶಿವ ಮುಗಿಸಿದ ಮೇಲೆ ಎಲ್ಲ ಬಂದಂತೆ ಎಲ್ಲ ಭಕ್ತಿ ಪ್ರಸಾದ ಹಂಚಿದ ಮೇಲೆ ನಮ್ಮ ಕಾರ್ಯಕ್ರಮ ಮಂಗಲ ಆಗ್ತಾರೆ ಅವತ್ತು ಇದು ಮೂರು ದಿವಸದ ನಮ್ಮ ಕಾರ್ಯಕ್ರಮದ ಇದಕ್ಕೆ ನಾವು ಯಾಕೆ ನಿಮಗೆ ಹಿಂದಿಂದ ಅದ್ರ ಬಗ್ಗೆ ಹೇಳಿದ್ನಂದ್ರೆ ಇದನ್ನು ಮಾಡಬೇಕಾದ್ರೆ ಏನು ಇನ್ಸ್ಪಿರೇಷನ್ ಇತ್ತು ನಮಗೆ ಅದಕ್ಕೆ ಮಹಾರಾಜರು ಏನು ನಮಗೆ ಅಂತ ಅಷ್ಟು ಹೇಳಿ ಹೊರತಾಗಿ ನಿಮಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು ಆಯ್ತು ನಾವು ಅದ್ರ ಬಗ್ಗೆ ಏನು ಯಾವುದೂ ಏನು ಮಾಡೋಂಗಿಲ್ಲ ನನ್ನ ಉದ್ದೇಶ ಆ ಶಿವಾನಂದ ಪಾಟೀಲ್ರು ಆರನೇ ತಾರೀಕಿಗೆ ಬದಲಿ ಬದಲಾವಣೆಯಾಗಿ ಅವ್ರು ಏನೋ ಅನಿವಾರ್ಯ ಕಾರಣದಿಂದ ಎಂಟನೇ ತಾರೀಕಿಗೆ ಮಿನಿಸ್ಟರ್ ಶಿವಾನಂದ ಪಾಟೀಲ್ರು ಸಚಿವರು ಬರ್ತಾರೆ ಸರಿ ಈಗ ಭಕ್ತರು ಎಲ್ಲೆಲ್ಲಿ ಇದ್ದಾರೆ ಹಾ ಯಾವ ರಾಜ್ಯದ ಪರರಾಜ್ಯ ನಮ್ಮ ನಮ್ಮ ರಂಗ ಮಹಾರಾಜರ ಶಿಶು ಮಂಡಳಿ ಎಲ್ಲೆಲ್ಲಿದೆ ಅಂದ್ರೆ ಆಸ್ಟ್ರೇಲಿಯಾದಿಂದನೂ ಬರ್ತಾ ಇದ್ದಾರೆ ಕೆನಡಾದಿಂದ ಬರ್ತಾ ಇದ್ದಾರೆ ಹೈದರಾಬಾದಿಂದ ಬರ್ತಾ ಇದ್ದಾರೆ ಬೆಂಗಳೂರಿಂದನೂ ಬರ್ತಾ ಇದ್ದಾರೆ ಹುಬ್ಬಳ್ಳಿ ಬೆಂಗಳೂರು ಮಹಾರಾಷ್ಟ್ರ ಕಡೆಯಿಂದ ಸಾಕಷ್ಟು ಜನ ಮುಂಬೈ ಮುಂಬೈಯಿಂದ ಬರ್ತಾ ಇದ್ದಾರೆ ಗುರು ಪರಂಪರೆ ಹೌದು ಗುರು ಪರಂಪರೆ ಈ ಗುರು ಪರಂಪರೆಯನ್ನು ಮುಂದುವರಿಸಲಿಕ್ಕೆ ಯಾರಾದರೂ ಒಬ್ಬರು ಶಿಷ್ಯರು ಇರಬೇಕು ಇಲ್ಲೇ ಶಿಷ್ಯರು ಇಲ್ಲಿವರೆಗೂ ನಮ್ಮಲ್ಲಿ ಮಾಡಿಲ್ಲ ಯಾಕೆ ಯಾಕೆ ಕಾರಣ ಅಂದರೆ ಉಳಿದ ಕಡೆ ಎಲ್ಲ ಮಾಡಿದ್ರಾಗೆ ಕಾಯಿ ಕೊಟ್ಟು ಮೊದಲೇ ತಯಾರಿ ಮಾಡ್ತಾರೆ ನಮ್ಮಲ್ಲಿ ಏನಿದೆ ಅಂದರೆ ಅವರಿಗೆ ಬ್ರಹ್ಮ ಸಾಕ್ಷಾತ್ಕಾರ ಆದವರು ಮಾತ್ರ ಅಲ್ಲಿ ಇರ್ಲಿಕ್ಕೆ ಇದು ಅದ ಅಲೌಡ್ ಹಂಗೆ ಸ್ವೀಟಿಗೆ ಕೂಡಸುವಂಥದ್ದು ಯಾರು ತೊಗೊಂಡು ಕೂಡಿಸೋಂಗಿಲ್ಲ ಈಗ ನಮ್ಮಾರಾದ್ರೂ ಏನು ಮಾಡಿದ್ರು ಹನ್ನೊಂದು ಮಂದಿದು ಒಂದು ಟ್ರಸ್ಟ್ ಮಾಡಿದ್ರು ಈ ಆ ಎಲ್ಲ ಅದನ್ನು ನೋಡ್ಕೊತಾ ಇದೆ ಈಗ ಈ ನಿಮ್ಮ ಗುರುಪರಂಪರೆಯಿಂದ ನಿಮ್ಮ ಈ ಮಠದ ವತಿಯಿಂದ ಸಾಮಾಜಿಕವಾಗಿರ್ತಕ್ಕಂಥ ಶೈಕ್ಷಣಿಕ ಮತ್ತು ಯುವಕರಿಗೆ ಬೇಕಾಗುವಂಥದ್ದು ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಗಳು ಏನಾದರೂ ಪ್ರಮುಖವಾಗಿ ಸಾಧನೆ ನಾವು ಪ್ರಮುಖ ಅಂದರೆ ನಿಮ್ಮ ಮುಖ್ಯ ಹೇಳ್ಬೇಕಂತಂದ್ರೆ ಈ ಸಾಮಾಜಿಕಕ್ಕೆ ಏನು ಮಾಡ್ಯಾರಂದ್ರೆ ಒಬ್ಬೊಬ್ಬರನ್ನೇನು ಮಹಾರಾಜರು ತಯಾರು ಮಾಡ್ಯಾರ ಇವತ್ತು ಎಲ್ಲ ಗ್ರಾಮದಾಗ ಇದ್ದವರು ಸಹಿತ ಶೈಕ್ಷಣಿಕ ಅಲ್ಲ ಅವರು ಸಂಸ್ಕಾರದಿಂದ ಸಹಿತ ಅದನ್ನ ಹೊರಗಡೆ ತೊಗೊಂಬಂದರು ಅವ್ರನ್ನೆಲ್ಲರೂ ಈಗ ನಾವು ಈಗ ಸಂಸ್ಥೆಯಲ್ಲೂ ಮಾಡಿಲ್ಲ ಯಾಕೆ ಮಾಡಿಲ್ಲ ಅಂತಂದರೆ ಆ ಗದ್ದಲದಾಗ ಹೋಗೋದಾಗ್ತದೆ ನಾವು ಇದ್ರಾಗ ನಮ್ದು ಏನದು ಇದು ಅಧ್ಯಾತ್ಮಿಕ ಬಿಟ್ಟು ಅದನ್ನು ಮಾಡೋದು ಇದು ಭಕ್ತಿ ಸಂಪ್ರದಾಯ ಇಲ್ಲಿ ನಮಗೇನು ಮಾರಾದ್ರೆ ಏನು ಮಾಡಿಕೊಟ್ರೆ ಚೌಕಟ್ಟು ಹಾಕಿ ಕೊಟ್ಟರೆ ಅದರಲ್ಲೇ ನಡೀತಾ ಇದ್ದೀವಿ ಹೊರತಾಗಿ ಯಾವುದು ಹೊಸದಾಗಿ ನಾವೇನೂ ಮಾಡಿಲ್ಲ ಯಾಕಂದರೆ ನಮಗೀಗ ಮಾರ್ಗದರ್ಶಿರುದ್ಧ ಮಹಾರಾಜ ಸಿದ್ದೇಶ್ವರ ಹಾಂ ಕಾಡು ಸಿದ್ದೇಶ್ವರ ಮಹಾರಾಜರಿಂದ ಗುರುಲಿಂಗ ಗುರ್ಲಿ ಜಂಗ ಮಹಾರಾಜರಿಂದ ಭಾವು ಮಹಾರಾಜರು ಭಾವು ಮಹಾರಾಜರಿಂದ ರಾಮರಾವ್ ಮಹಾರಾಜರು ಅವರಾದಮೇಲೆ ನಮ್ಮ ಮಹಾರಾಜರು ರಾಮಚಂದ್ರಾವ್ ಮಹಾರಾಜ ಮಾಡ್ತಿದ್ರು ಅವರು ಇಲ್ಲೇ ಇದ್ರೆ ಶಿರಸ್ತಾರಿದ್ರು ಅವ್ರು ಬ್ರಿಟಿಷ್ ಕಾಲದಾಗಿದ್ದರು ತಮ್ಮ ಗುರುಗಳ ಆಜ್ಞಾ ಪ್ರಕಾರ ನೌಕರಿ ಅಲ್ಲಿದಲ್ಲಿ ಬಿಟ್ಟು ಅದನ್ನು ಬಿಟ್ಟು ಈ ಭಕ್ತಿ ಸಂಬಂಧ ಬಿಟ್ಟು ಈಗ ಈಗಾಗಲೇ ನಮ್ಮದು ಏಳು ಶಾಖಾ ಮಠವರು ಅಕಾಲೆಟ್ಟೆಗೆ ಒಂದು ಮಠ ಅದ ನಮ್ಮದು ತರುವಾಗ ಒಂದು ನಮ್ಮ ಮಠ ಅದ ಈಗಾಗಲೇ ಆಮೇಲೆ ಖಜಾಪುರದಾಗಿದೆ ತಾಳಿಕೋಟೆ ಒಳಗಿದೆ ಸಾಲೋಡಿಗೆ ನಮ್ಮ ಮಠ ಇದೆ ಹುಲಿಬೆಂಚಿ ಒಳಗಿದೆ ಒಳಗಿದೆ ನಮ್ಮ ಆರಾದ್ರೂ ಮುಖ್ಯವಾಗಿ ಮಾಡಿದ್ದು ನಿಮ್ಗೆ ಒಂದೇ ಒಂದು ಮಿಂಟ್ ಹೇಳ್ಬಿಡ್ತೀನಿ ರಾಮನಟ್ಟಿ ತಪಸ್ಸು ಮಾಡುವ ಮಹಾರಾಜರು ಐದು ವರ್ಷ ತಪಸ್ಸು ಮಾಡಿದ್ರಲ್ಲಿ ಅಂತ ಹೇಳಿ ತಾವೇ ಕೂತ್ಕೊಂಡಿದ್ರು ಪ್ರಚಾರ ಇಲ್ಲ ಮಹಾರಾಜರು ಮಾಡಿದ ಮೊದಲೊಂದು ಹುತ್ತಿದ್ದಾಗ ಆ ಹುತ್ತು ಒಡೆದು ಅದರ ಈಶ್ವರಲಿಂಗವೇ ಈಗಾದರೂ ಅಲ್ಲಿದೆ ಅದನ್ನು ರಾಮನಟ್ಟಿ ಅಂತೇಳಿದೆ ಈ ಹೂವಿನಿಪ್ಪರಿಗೆ ಎಂಟು ಕಿಲೋಮೀಟರ್ ಇದೆ ರಾಮನ ರಾಮನಟ್ಟಿ ಅಂತ ಹೇಳಿ ಅದು ಆ್ಯಕ್ಚುಲಿ ಕುರುಬರಹಟ್ಟಿ ನಮ್ಮ ಅರಾಧನಲ್ಲಿ ಹೋಗಿ ಪಾದ ಹಾಕಿದ ಮೇಲೆ ಅದೇನಾಗ್ತದೆ ರಾಮನಟ್ಟಿ ಅಂತ ನಿಮ್ಗೆ ಆ ಇಶ್ ಆ ಈಶ್ವರಲಿಂಗದ ಬಗ್ಗೆ ಸಿದ್ದೇಶ್ವರ ಸ್ವಾಮಿಗಳ ಜೊತೆ ನಾ ಕೂಡಿದಾಗ ಮುದ್ದೆ ಒಳಕ್ಕೆ ಒಂದು ತಿಂಗಳು ಅವ್ರ ಜೊತೆ ನಾನು ಇದ್ದೆ ಅವ್ರಿಗೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವರೇನಂದರು ಇದು ಹದಿಮೂರನೇ ಜ್ಯೋತಿರ್ಲಿಂಗಪ್ಪ ಅಂತ ಹೇಳಿದ್ರು ನನಗೆ ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಕಡೆಯಿಂದ ಹೇಳಿದ್ದೆ ಅವರೇ ಹೇಳಿದ್ದು ಇವತ್ತು ಅವ್ರದ್ದು ನೆನೆಸುವಂಥ ದಿವಸ ಅದಕ್ಕೆ ನಾನು ಅದನ್ನು ನಿಮ್ಮ ತಮ್ಮಲ್ಲೇ ಪ್ರಸ್ತಾವನೆ ಮಾಡ್ತೇನೆ ಯಾಕಂದ್ರೆ ಅವರು ಪ್ರತಿ ವರ್ಷ ಆರಾಧನೆ ಪ್ರತಿ ವರ್ಷ ಪ್ರತಿ ವರ್ಷ ನಮ್ಮ ಹರದ್ದು ಮಾಡ್ತೀವಿ ನಮ್ಮ ಗುರುಗಳದು ಮಾಡ್ತೀವಿ ಗುಂಡುಗಳಿವೆ ಎರಡು ಸಪ್ತಾ ಅಲ್ಲಿ ಮಾಡ್ತೀವಿ ಹೊರಗಡೆ ಇಪ್ಪತ್ತೇಳು ಸಪ್ತಾಹವ್ರೆ ನಮ್ಮ ಹರದ್ರು ಅಂದ್ರೆ ಪ್ರತಿಯೊಂದಕ್ಕೂ ಒಬ್ಬೊಬ್ರು ಸತ್ಪುರುಷರ ಹಾಕಿಕೊಟ್ಟಾರೆ ಈ ಸಲ ಗ್ರಂಥದ್ದು ಹೇಳಿ ಈ ಸಲ ನಮ್ಮ ಮುಖ್ಯ ಏನಂದ್ರೆ ನಿಮ್ಗೆ ಹೇಳಿದ್ನಲ್ಲ ದಾಸಬೋದ್ ಗ್ರಂಥನೂ ನಮ್ಮ ಮಠದಿಂದನೂ ಮಾಡಿಸಿದ್ದೀವಿ ಈ ಸಲ ಹೊರಗಡೆ ಇಲ್ಲಿ ದಿವಸ ದಿವಸ ನಾವು ಹೊರಗಡೆ ತರ್ತೀವಿ ಗಾಡದಿಂದ ತೊಂಬರ್ತಿದ್ದೀವಿ ಈಗ ಅದನ್ನು ನಮ್ಮಲ್ಲೇ ಮಾಡಿದ್ದೀವಿ ರೀ ಅದಕ್ಕೆ ಮನಃ ಶ್ಲೋಕ ಅಂತ ಇರ್ತದೆ ಅದಕ್ಕೆ ಅದನ್ನು ನಾವೇ ಮಾಡಿವಿ ಆಮೇಲೆ ಭಿಮೆಪ್ಪಣ್ಣರು ಅಂತ ಏನು ಹೇಳಿದನಲ್ಲ ಶಿಷ್ಯರು ನಮ್ಮ ಮಹಾರಾಜ ಶಿಷ್ಯರು ಅವತ್ತು ಇವರು ಅವರು ಸಹಿತ ಇವತ್ತು ಆದಾಯ ಮಟ್ಟಕ್ಕೆ ಹೋಗಿ ಅವ್ರದ್ದು ಚರಿತ್ರೆ ಆಗಿದೆ ಅದು ಬಿಡುಗಡೆ ಇದೆ ಕ್ಯಾಲೆಂಡ್ರ್ ಬಿಡುಗಡೆ ಇವ ಸಾಕಷ್ಟು ಎಲ್ಲ ಬಿಡುಗಡೆ ಬರ ಎಲ್ಲರಿಗೂ ಧನ್ಯವಾದಗಳು